ನಮಸ್ಕಾರ. ಇವತ್ತು ನಾವು ಧರ್ಮಸ್ಥಳದ ಸುತ್ತ ಇತ್ತೀಚೆಗೆ ಆಗಿರೋ ಒಂದು ನಿಜಕ್ಕೂ ಒಂದು ಶಾಕಿಂಗ್ ಬೆಳವಣಿಗೆ ಬಗ್ಗೆ ಸ್ವಲ್ಪ ಮಾತಾಡೋಣ. ಒಬ್ಬ ವ್ಯಕ್ತಿ ತಾನು ಏನು ನೂರಾರು ಶವಗಳನ್ನು ಹೂತಿದ್ದೀನಿ ಅಂತ ಹೇಳಿ ದೂರು ಕೊಟ್ಟಿದ್ದಾನೆ. ಈಗ ಅದರ ಮೇಲೆ FIR ಕೂಡ ಆಗಿದೆ, ಗೊತ್ತಾ?
ಹೌದು, ಇದೀಗ ಸೌಜನ್ಯ ಪ್ರಕರಣದ ಹೋರಾಟಗಳು ನಡೀತಾ ಇರೋ ಹೊತ್ತಲ್ಲೇ ಬಂದಿರೋದು. ಹಾಗಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಪ್ರಶ್ನೆಗಳೂ ಎದ್ದಿವೆ.
ಕರೆಕ್ಟ್. ವರದಿಗಳ ಪ್ರಕಾರ ಆ ವ್ಯಕ್ತಿಗೆ ತಾನು ಹಿಂದೆ ಮಾಡಿದ್ದ ಪಾಪದ ಬಗ್ಗೆ, ಅಂದ್ರೆ ಪಶ್ಚಾತ್ತಾಪ ಆಗಿ ಈಗ ಮುಂದೆ ಬಂದಿದ್ದೀನಿ ಅಂತ ಹೇಳ್ಕೊಂಡಿದ್ದಾನೆ ಅಂತೆ. ಈ ಆರೋಪಗಳು ಎಷ್ಟು ಗಂಭೀರ, ಆ FIR ಅಂದ್ರೆ ಏನು, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಇಲ್ಲಿ ಮೊದಲು ಗಮನಿಸಬೇಕಾದ್ದು ಅಂದ್ರೆ ಕಾನೂನು ದೃಷ್ಟಿಯಿಂದ ಏನಾಗಿದೆ ಅಂತ. ಮೊದಲು ಈ ದೂರಿಗೆ ಒಂದು NCR ಅಂತ ಮಾಡಿದ್ರು, ಅಂದ್ರೆ ನಾನ್ ಕಾಗ್ನೈಸಬಲ್ ರಿಪೋರ್ಟ್.
ಓ, ಅಂದ್ರೆ ಗಂಭೀರ ಅಲ್ಲದ ಪ್ರಕರಣ ಅಂತನಾ?
ಹೌದು. ಸಾಮಾನ್ಯವಾಗಿ ಆರಂಭದಲ್ಲಿ ಸಾಕ್ಷ್ಯ ಕಡಿಮೆ ಇದ್ದಾಗ ಅಥವಾ ಹೇಗ್ ಹೇಳೋದು, ಆರೋಪದ ತೀವ್ರತೆ ಬಗ್ಗೆ ಖಾತ್ರಿತೆ ಇಲ್ಲದಿದ್ದಾಗ ಹೀಗೆ ಮಾಡ್ತಾರೆ. ಆದ್ರೆ ಆಮೇಲೆ ಬೆಳ್ತಂಗಡಿ ಕೋರ್ಟ್ನ ನಿರ್ದೇಶನ ಬಂತು.
ಕೋರ್ಟ್ ಇನ್ವಾಲ್ವ್ ಆಯ್ತಾ?
ಕೋರ್ಟ್ ಡೈರೆಕ್ಷನ್ ಮೇಲೆ ಇದನ್ನ FIR ಆಗಿ ಬದಲಾಯಿಸಿದ್ದಾರೆ, ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್. ಇದರರ್ಥ ಈಗ ಪೊಲೀಸರು ಇದನ್ನ ತುಂಬಾನೇ ಸೀರಿಯಸ್ ಆಗಿ ತಗೊಂಡು ತನಿಖೆ ಮಾಡಲೇಬೇಕು. ಇದು ಕಾನೂನು ಪ್ರಕಾರ ಕಡ್ಡಾಯ.
ಓಹೋ, ಹಾಗಾದ್ರೆ ಇದು ದೊಡ್ಡ ಸ್ಟೆಪ್. ಸರಿ, ಆ ಕಾನೂನು ವಿಷಯ ಬಿಟ್ರೆ ಆ ದೂರುದಾರ ಹೇಳಿರೋ ವಿಷಯಗಳು ನಿಜಕ್ಕೂ ಕೇಳಿದ್ರೆ ಮೈಜುಂಬನ್ನುತ್ತೆ.
ಹೌದು.
ಅವನು ಸುಮಾರು 1995ರಿಂದ 2014ರವರೆಗೆ, ಅಂದ್ರೆ ಒಂದು 20 ವರ್ಷ ಧರ್ಮಸ್ಥಳದಲ್ಲಿ ನೈರ್ಮಲ್ಯ ಕಾರ್ಮಿಕನಾಗಿದ್ದೆ ಅಂತ ಹೇಳಿದಾನೆ.
20 ವರ್ಷ.
ಆ ಟೈಮಲ್ಲಿ ನೇತ್ರಾವತಿ ನದಿ ಹತ್ರ ಎಲ್ಲ ಗುರುತು ಸಿಗದ ಶವಗಳು ಸಿಗ್ತಿದ್ವಂತೆ. ಅವನೆಲ್ಲ ಯಾರೋ ಮೇಲ್ವಿಚಾರಕರು ಒತ್ತಡ ಹಾಕಿ ಬೆದರಿಸಿ, ಅಂದ್ರೆ ಫ್ಯಾಮಿಲಿನೇ ಮುಗಿಸ್ಬಿಡ್ತೀವಿ ಅಂತ ಎಲ್ಲ ಬೆದರಿಸಿ ರಹಸ್ಯವಾಗಿ ಹೂಳಿಸ್ತಾ ಇದ್ರು, ಇಲ್ಲಾಂದ್ರೆ ಸುಡಿಸ್ತಾ ಇದ್ರು ಅಂತ ಆರೋಪ ಮಾಡಿದಾನೆ.
ಅಯ್ಯೋ ದೇವ್ರೆ, ಇದು ನಂಬಲಿಕ್ಕೆ ಕಷ್ಟ ಆಗ್ತಿದೆ. ಜೀವ ಬೆದರಿಕೆಯ ಹಾಕಿ ಈ ಕೆಲ್ಸ ಮಾಡಿಸಿದ್ದಾರೆ ಅನ್ನೋದು ಬಹಳ ಗಂಭೀರವಾದ ಆರೋಪ ಇದು.
ಹೌದು. ಇನ್ನೂ ಭಯಾನಕ ಅಂದ್ರೆ ಆತ ಹೂತಿದ್ದೀನಿ ಅಂತ ಹೇಳೋ ಶವಗಳಲ್ಲಿ ಜಾಸ್ತಿ ಹೆಣ್ಣು ಮಕ್ಕಳು, ಅಪ್ರಾಪ್ತ ಬಾಲಕಿಯರ ಶವಗಳೇ ಇದ್ದುವಂತೆ ಅಂತ ಹೇಳಿರೋದು.
ಓ, ಇದು ತುಂಬಾ ಕಳವಳಕಾರಿ ವಿಷಯ. ಅಷ್ಟೇ ಅಲ್ಲ, ಕೆಲವು ದೇಹಗಳ ಮೇಲೆ ಏನಂತಾರೆ ಲೈಂಗಿಕ ದೌರ್ಜನ್ಯದ ಗುರುತುಗಳು ಕೂಡ ಇದ್ವು. ಇನ್ನು ಕೆಲವಕ್ಕೆ ಆಸಿಡ್ ಹಾಕಿ ಸುಟ್ಟಿದ್ರು ಅಂತನೂ ದೂರಿನಲ್ಲಿ ಹೇಳಿದಾನಂತೆ.
ಆಸಿಡ್?
ಹೌದು. ಅಂದ್ರೆ ಇದು ಬರೀ ಶವಗಳನ್ನ ಮುಚ್ಚಾಕೋದಷ್ಟೇ ಅಲ್ಲ, ಅದರ ಹಿಂದೆ ಬೇರೆ ಅಪರಾಧಗಳು ನಡೆದಿರೋ ಸಾಧ್ಯತೆ ಕಡೆಗೂ ಇದು ಏನೋ ಸುಳಿವು ಕೊಡ್ತಾ ಇದೆ.
ನಿಜ. ವಿಷಯ ಇಲ್ಲಿಗೆ ನಿಲ್ಲಲ್ಲ. ಅವನು ಕೆಲವು ಸ್ಪೆಸಿಫಿಕ್ ಘಟನೆಗಳನ್ನೂ ಹೇಳಿದಾನೆಲ್ವಾ?
ಹೇಳಿದಾನೆ.
ಹಾ, ಉದಾಹರಣೆಗೆ 2010ರಲ್ಲಿ ಸ್ಕೂಲ್ ಯೂನಿಫಾರ್ಮ್ ಶರ್ಟ್ ಮಾತ್ರ ಹಾಕಿದ್ದ ಒಂದು 12-15 ವರ್ಷದ ಹುಡುಗಿ ಶವವನ್ನ ಹೂತಿದ್ದೀನಿ ಅಂತ. ಇನ್ನೊಂದ್ಸಾರಿ ಸುಮಾರು 20 ವರ್ಷದ ಹುಡುಗಿ ಮುಖಕ್ಕೆ ಆಸಿಡ್ ಹಾಕಿ ಪೂರ್ತಿ ಹಾಳಾಗಿತ್ತು, ಆ ಶವವನ್ನ ಸುಟ್ಟಿದ್ದೀನಿ ಅಂತ. ಹೀಗೆಲ್ಲ ಹೇಳಿದಾನೆ.
ಕೇಳೋದಕ್ಕೇನೆ ಒಂಥರ ಆಗ್ತಿದೆ.
ಇಷ್ಟೇ ಅಲ್ಲ, ಭಿಕ್ಷೆ ಬೇಡೋಕೆ ಬಂದಿದ್ದ ಕೆಲ ಗಂಡಸರನ್ನ ಕಟ್ಟಿ ಹಾಕಿ ಟವಲ್ನಿಂದ ಉಸಿರುಗಟ್ಟಿಸಿ ಸಾಯಿಸಿ ಆಮೇಲೆ ಅವರ ಶವಗಳನ್ನ ದೂರ ಕಾಡಲ್ಲಿ ಹೂತಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ದಾನೆ. ಹೀಗೆ ನೂರಾರು ಶವಗಳಂತ ಹೇಳ್ತಿದ್ದಾನೆ.
ನೂರಾರು. ಈ ಆರೋಪಗಳ ತೀವ್ರತೆ ಎಷ್ಟಿದೆ ಅಂದ್ರೆ, ಒಬ್ರು ವಕೀಲರು ಇದನ್ನ ಸ್ವತಂತ್ರ ಭಾರತದ ಹಿಸ್ಟ್ರಿಯಲ್ಲೇ ಇಂಥ ಕೇಸ್ ಇನ್ನೊಂದಿರ್ಲಿಕ್ಕಿಲ್ಲ ಅಂತ ಹೇಳಿದ್ದಾರೆ ಅಂತ ವರದಿಯಾಗಿದೆ.
ಅಬ್ಬಾ!
ಇದರ ದೊಡ್ಡ ಚಿತ್ರಣ ನೋಡಿದ್ರೆ, ಒಂದು ವೇಳೆ ಇದೆಲ್ಲ ನಿಜ ಅಂತ ಗೊತ್ತಾದ್ರೆ, ಇದು ಕೇವಲ ಒಬ್ಬ ವ್ಯಕ್ತಿ ಅಥವಾ ಕೆಲವರ ಅಪರಾಧ ಅಲ್ಲ, ಬಹುಶಃ ಒಂದು ವ್ಯವಸ್ಥಿತವಾದ ಅಪರಾಧಗಳ ಜಾಲ, ಸಾಕ್ಷ್ಯನಾಶದ ಜಾಲ, ಇದೆಲ್ಲ ದಶಕಗಳ ಕಾಲ ನಡೆದಿದೆ ಅನ್ನೋ ಸಾಧ್ಯತೆ ಇದೆ. ಇದರ ಎಫೆಕ್ಟ್ಸು ಊಹಿಸೋಕೂ ಕಷ್ಟ.
ಹಾಗಾದ್ರೆ ಇಷ್ಟೆಲ್ಲ ವರ್ಷ ಆದ್ಮೇಲೆ ಈಗ ಯಾಕೆ ಈ ವ್ಯಕ್ತಿ ಮುಂದೆ ಬಂದ? ಏನ್ ಕಾರಣ ಅಂತ ಹೇಳಿದ್ದಾನೆ?
ಅವನ್ ಹೇಳೋ ಪ್ರಕಾರ ಹಿಂದೆ ಮಾಡಿರೋ ಕೆಲ್ಸಗಳಿಂದ ವಿಪರೀತ ಪಾಪಪ್ರಜ್ಞೆ ಕಾಡ್ತಿದೆಯಂತೆ. ಜೀವ ಭಯದಿಂದ ಊರ್ ಬಿಟ್ಟು ಹೋಗಿ 11 ವರ್ಷ ಎಲ್ಲೋ ಅಡಗಿ ಕೂತಿದ್ನಂತೆ.
11 ವರ್ಷ.
ಹೌದು. ಆದ್ರೆ ಈಗ ಸತ್ಯ ಹೊರಗೆ ಬರ್ಬೇಕು, ಆ ಸತ್ತವರಿಗೆ ನ್ಯಾಯ ಸಿಗ್ಬೇಕು ಅಂತ ಅನ್ಸಿ ಈಗ ದೂರು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾನೆ. ತಾನು ಶವ ಹೂತಿರೋ ಜಾಗಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಅಗದು ನೋಡಿ ಅಂತಾನೂ ಹೇಳಿದ್ದಾನೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಒಂದು ಕಡೆ ಅಗದು ಒಂದು ಕಳೇಬರಾದ ಭಾಗ ತೆಗೆದು ಅದರ ಫೋಟೋ ಕೂಡ ದೂರಿಗೆ ಅಟ್ಯಾಚ್ ಮಾಡಿದ್ದೀನಿ ಅಂತಾನೂ ಹೇಳಿದ್ದಾನೆ.
ಹೇಳಿ. ಓ, ಇದು ತನಿಖೆಗೆ ದೊಡ್ಡ ಲೀಡ್ ಆಗ್ಬೋದಲ್ಲ?
ಖಂಡಿತ. ತನಿಖಾ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ ಪಾಯಿಂಟ್. ಆದ್ರೆ ಮುಂದಿನ ದಾರಿ ಇದೆಯಲ್ಲ, ಅದು ತುಂಬಾನೇ ಕಷ್ಟಕರವಾದದ್ದು. ಈಗ FIR ಆಗಿದೆ ಅಂದ್ರೆ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕು.
ಹೌದು.
ಆದ್ರೆ ಇಷ್ಟು ವರ್ಷಗಳ ಹಿಂದಿನ ಘಟನೆಗಳು, ಅದಕ್ಕೆ ಸಾಕ್ಷಿ ಹುಡುಕೋದು, ಅದರಲ್ಲೂ ಫಿಸಿಕಲ್ ಎವಿಡೆನ್ಸ್, ಸೈಂಟಿಫಿಕ್ ಎವಿಡೆನ್ಸ್ ತುಂಬಾನೇ ಕಷ್ಟ. ಫೊರೆನ್ಸಿಕ್ ಟೆಸ್ಟ್, ಸಾಕ್ಷಿಗಳ ವಿಚಾರಣೆ, ಇದೆಲ್ಲ ದೊಡ್ಡ ಪ್ರಾಸೆಸ್.
ಸರಿ, ಒಂದು ವೇಳೆ ಅವನು ಹೇಳಿದ್ದು ಸುಳ್ಳು ಅಂತಾದ್ರೆ?
ಆಗ ಖಂಡಿತ ಆ ದೂರುದಾರನ ಮೇಲೆ ಕಾನೂನು ಕ್ರಮ ಆಗುತ್ತೆ. ಸುಳ್ಳು ದೂರು ಕೊಟ್ಟಿದ್ದಕ್ಕೆ ಶಿಕ್ಷೆ ಆಗ್ಬಹುದು. ಆದ್ರೆ ಒಂದು ವೇಳೆ ಅವನು ಹೇಳಿದ್ರಲ್ಲಿ ಸ್ವಲ್ಪನಾದ್ರೂ ಸತ್ಯ ಇದೆ ಅಂತ ಸಾಬೀತಾದ್ರೆ, ಆಗ ತಪ್ಪಿತಸ್ಥರನ್ನ ಹುಡುಕಿ ಶಿಕ್ಷೆ ಕೊಡಿಸೋದು, ಆ ಸತ್ತವರ ಕುಟುಂಬಗಳಿಗೆ ನ್ಯಾಯ ಒದಗಿಸೋದು, ಇದು ಬಹಳ ದೊಡ್ಡ ಜವಾಬ್ದಾರಿ. ತುಂಬಾನೇ ಕಾಂಪ್ಲೆಕ್ಸ್ ಆದ ಪ್ರಕ್ರಿಯೆ ಅದು.
ಸೊ ಸದ್ಯಕ್ಕೆ FIR ಆಗಿದೆ, ತನಿಖೆ ಶುರುವಾಗಬೇಕು. ಆ ದೂರ್ದಾರ ಹಿಡಿದ ಹಾಗೆ ಆ ಜಾಗಗಳನ್ನೆಲ್ಲ ಅಗೆದು ನೋಡಕ್ಕೆ ಪರ್ಮಿಷನ್ ಕೂಡ ಕೇಳಿದಾನೆ. ಇದೆಲ್ಲ ನೋಡಿದಾಗ ಮನಸ್ಸಲ್ಲಿ ಬರೋ ಪ್ರಶ್ನೆ ಅಂದ್ರೆ, ಈ ಕೇಸ್ ಎಲ್ಲಿ ಹೋಗ್ಬೋದು? ಇಷ್ಟೆಲ್ಲ ಆದ್ಮೇಲೆ ನಿಜವಾಗ್ಲೂ ನ್ಯಾಯ ಸಿಗುತ್ತಾ?
ಅದೇ ದೊಡ್ಡ ಪ್ರಶ್ನೆ ಈಗ.
ತನಿಖೆ ಬಹಳ ಸೆನ್ಸಿಟಿವ್ ಆಗಿ ನಡಿಬೇಕು, ಪಾರದರ್ಶಕವಾಗಿರ್ಬೇಕು, ಕಾನೂನು ಪ್ರಕಾರ ಎಲ್ಲ ಪ್ರೊಸೀಜರ್ ಫಾಲೋ ಮಾಡಬೇಕು. ಒಂದು ವೇಳೆ ಈ ಆರೋಪಗಳು ನಿಜ ಅಂತ ಪ್ರೂವ್ ಆದ್ರೆ ಅದು ಕೇವಲ ಕೆಲವು ವ್ಯಕ್ತಿಗಳ ತಪ್ಪು ಅಂತ ತೋರ್ಸೋದಲ್ಲ.
ಹೌದು.
ಬಹುಶಃ ಆಗಿನ ಕಾಲದ ಸಮಾಜದ ಆಡಳಿತದ ವ್ಯವಸ್ಥೆಗಳಲ್ಲಿದ್ದ ಲೋಪಗಳ ಬಗ್ಗೆನೂ ಸೀರಿಯಸ್ ಪ್ರಶ್ನೆಗಳನ್ನ ಕೇಳೋ ಹಾಗಾಗುತ್ತೆ. ಇದರ ಪರಿಣಾಮಗಳು ಖಂಡಿತವಾಗಿಯೂ ಇರುತ್ತೆ. ಧರ್ಮಸ್ಥಳದ ಮೇಲೂ ಇರ್ಬೋದು, ನಮ್ಮ ಇಡೀ ನ್ಯಾಯ ವ್ಯವಸ್ಥೆ ಮೇಲೂ ಇರಬಹುದು.
ಖಂಡಿತ. ಕೊನೆಯದಾಗಿ ಕೇಳುಗರು ಯೋಚಿಸಬೇಕಾದ ಒಂದು ವಿಷಯ, ಒಂದು ವೇಳೆ ಈ ದೂರಿನಲ್ಲಿರೋ ಭಯಾನಕ ಆರೋಪಗಳು ಪೂರ್ತಿ ಅಲ್ಲದಿದ್ರೂ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ನಿಜ ಅಂತ ಸಾಬೀತಾದ್ರೆ ಅದು ನಮ್ಮ ಸಮಾಜದಲ್ಲಿ ನಮ್ಮ ಕಣ್ಣಿಗೆ ಕಾಣದೆ ದಶಕಗಳ ಕಾಲ ಹೇಗೆ ಇಂತಹ ಘೋರ ಅಪರಾಧಗಳು ನಡೆಯೋಕೆ ಸಾಧ್ಯ ಅನ್ನೋದರ ಬಗ್ಗೆ ಏನ್ ಹೇಳುತ್ತೆ? ಮತ್ತು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟ ವ್ಯವಸ್ಥೆ, ಅದರ ಜವಾಬ್ದಾರಿ ಏನು? ಈ ಬಗ್ಗೆ ನಾವು ಯಾವ ಕಠಿಣ ಪ್ರಶ್ನೆಗಳನ್ನ ಕೇಳ್ಕೊಳ್ಬೇಕು? ಬಹುಶಃ ಇಂತಹ ಇನ್ನೆಷ್ಟು ಸತ್ಯಗಳು ಎಲ್ಲೋ ಮಣ್ಣಲ್ಲಿ ಹೂತು ಹೋಗಿರ್ಬೋದು ಅಲ್ವಾ? ಇದರ ಬಗ್ಗೆ ಯೋಚನೆ ಮಾಡ್ತಾ ಇಂದಿನ ಈ ಚರ್ಚೆಯನ್ನ ಮುಗಿಸೋಣ.